ಸತ್ಯ ವಿಚಾರಗಳನ್ನು ಸತ್ಯವಾಹಿನಿಯಲ್ಲಿ ತಿಳಿಸುವ ಪ್ರಯತ್ನವನ್ನು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸುತ್ತಿದ್ದೇವೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ವಿಶೇಷತೆ ಅಂತ ಹೇಳಿದ್ರೆ ದಾವಣಗೆರೆ ಸ್ಮಾರ್ಟ್ ಸಿಟಿ ನೋಡಿ. ಆ ಸ್ಮಾರ್ಟ್ ಸಿಟಿಯಲ್ಲಿ ಎಷ್ಟು ಜನ ಸುಖವಾಗಿದ್ದಾರೆ, ಎಷ್ಟು ಜನ ನೆಮ್ಮದಿಯಿಂದ ಇದ್ದಾರೆ, ಎಷ್ಟು ಜನ ಕಡು ಬಡತನದಲ್ಲಿದ್ದಾರೆ, ಎಷ್ಟು ಜನ ಏನೇನು ಕೆಲಸಗಳನ್ನು ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಬಟ್ ಇಲ್ಲಿ ಆಟೋ ಚಾಲಕರ ಬಗ್ಗೆ, ಮಾಲೀಕರ ಬಗ್ಗೆ ಮಾತಾಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನನ್ನ ಏನು ಕರೆದಿದ್ರು ಜಿಲ್ಲಾಧಿಕಾರಿಗಳು ಆ ಒಂದು ಸಭೆಗೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಒಂದು ಕೌಂಟ್ರು ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕರಿಗೂ ಸಹ ಬಹಳ ಉಪಯೋಗಕ್ಕೆ ಬರುತ್ತೆ. ಇಲ್ಲಿ ಯಾವುದೇ ಒಬ್ಬ ಅಧಿಕಾರಿ, ಯಾವುದೇ ಒಬ್ಬ ರಾಜಕಾರಣಿ ಮನಸ್ಸು ಮಾಡಿದರೆ ದಾವಣಗೆರೆಯಲ್ಲಿ ಏನು ಬೇಕಾದರೂ ಆಗುತ್ತೆ, ಅಥವಾ ಆ ಜಿಲ್ಲೆಯಲ್ಲಿ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ನಿನ್ನೆ ನಡೆದಿರ್ತಕ್ಕಂಥ ಈ ಸಭೆ ಸಾಕ್ಷಿ ಆಗುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳು, ದಾವಣಗೆರೆಯ ಜಿಲ್ಲಾಧಿಕಾರಿಗಳು ಹಾಗೂ ಅಡಿಷನಲ್ ಎಸ್ ಪಿ ಅವರು, ಡಿ ವೈ ಎಸ್ ಪಿ ಅವರು, ಇನ್ಸ್ಪೆಕ್ಟರ್ ಅಂದರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಮಂಜುನಾಥ್ ಸರ್ ಹಾಗೂ ಸರ್ಕಲ್ ಅವರು ಹಾಗೂ ಉತ್ತರ ಹಾಗೂ ದಕ್ಷಿಣ ಶೈಲಜಾ ಮೇಡಮ್ ಹಾಗೂ ದಯಾನಂದ ಸರ್, ಇವರೆಲ್ಲರ ಅಧ್ಯಕ್ಷತೆಯಲ್ಲಿ ನಿನ್ನೆ ಮೀಟಿಂಗ್ ನಡೆಯುತ್ತೆ. ಎಲ್ಲ ಆಟೋ ಚಾಲಕರು, ಮಾಲಕರು ಸೇರಿಕೊಂಡು. ಬಟ್ ಅಲ್ಲಿ ಈಗ ಓಪನ್ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ ಒಂದು ದಾವಣಗೆರೆಯಲ್ಲಿ K S R T C ಹಾಗೂ ರೈಲ್ವೆ ಸ್ಟೇಷನ್ ಮುಂಭಾಗ ಈ ಪ್ರೇಡ್ ಸರ್ವಿಸ್ ಅಂತ, ಪ್ರೀಪೇಡ್ ಸರ್ವಿಸ್ ಪ್ರೀಪೇಡ್ ಸರ್ವಿಸ್ ಅಂತ ಹೇಳಿದ್ರೆ ಈ ಆಟೋ ಚಾಲಕರು ಬಾಡಿಗೆಯ ಬಾಯಿ ಸಿಕ್ಕಂಗೆಲ್ಲ ಕೇಳ್ತಾರೆ ಅಂತ ನಾವು ಕೇಳ್ತಾ ಇದ್ವಿ. ಕೆಲವರಿಗೆ ನಾವು ಆ ವಿಚಾರವಾಗಿ ಬೈತಾ ಇದ್ವಿ. ಬಟ್ ಇಲ್ಲಿ ಆ ಸಮಸ್ಯೆನೇ ಬೇಡ ಅಂತ ಜಿಲ್ಲಾಧಿಕಾರಿಗಳು ಈ ಎರಡು ಜಾಗದಲ್ಲಿ ನಾನು ಮಾಡ್ತೀನಿ, ನೀವೆಲ್ಲರೂ ಸಾಥ್ ಕೊಡಿ ಅಂತ ಆ ಮೀಟಿಂಗಿನ ಉದ್ದೇಶ ಆಗಿತ್ತು. ಬಟ್ ಆ ಮೀಟಿಂಗಲ್ಲಿ ಆಟೋ ಯೂನಿಯನ್ ಪ್ರೆಸಿಡೆಂಟ್ ಅಣ್ಣಪ್ಪನವರು ಇದ್ದರು, ಕೊಟ್ರೇಶ್ ಅವರಿದ್ದರು, ರಘು ಅವರಿದ್ದರು, ಅರುಣ್ ಅವರಿದ್ದರು, ಮಂಜುನಾಥ್ ಅವರಿದ್ದರು. ಟೋಟಲ್ ಆಗಿ ದಾವಣಗೆರೆಯಲ್ಲಿ ಎಷ್ಟು ಸಂಘಟನೆಗಳಿದ್ದಾವೆ ಅವೆಲ್ಲ ಸಂಘಟನೆಯವರು ಸಹ ಇದ್ದರು.
ಅವರು ಮಾತಾಡಿರ್ತಕ್ಕಂಥ ಮಾತುಗಳನ್ನು ಸಹ ಕೇಳಿ. ಆದರೆ ಇಲ್ಲಿ ನಾನು ಆರ್ ಟಿ ಒದವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಿಮ್ಮ ಆರ್ ಟಿ ಒ ಇಲಾಖೆಯಲ್ಲಿ ಅಥವಾ ಆರ್ ಟಿ ಒ ಕಚೇರಿಗಳಲ್ಲಿ ಎಷ್ಟು ಪರ್ಮನೆಂಟ್ ಆಟೋಗಳಿದ್ದಾವೆ ಎಂಬುದ್ರ ಬಗ್ಗೆ ನಿಮಗೆ ಗಮನ ಇದೆ. ಬಟ್ ಇಲ್ಲಿ ಈ ಮೀಟ್ರಿಗೆ ಸಹಾಯ ಮಾಡುವಂಥದ್ದಾಗಿರ್ಬೋದು, ಅಥವಾ ಈ ಜಿಲ್ಲಾಧಿಕಾರಿಗಳು ಅಥವಾ ನೀವುಗಳು ತಗೊಂಡಿರ್ತಕ್ಕಂಥ ತೀರ್ಮಾನಗಳನ್ನು ಅವರು ಒಪ್ಪಿಸ್ಕೊಳ್ಳೋದಾಗಿರ್ಬೋದು. ಬಟ್ ಎಲ್ಲದಕ್ಕೂ I am agree. ಯಾಕೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಆದ ಒಂದು ಮಾನದಂಡಗಳಿವೆ, ನಿಮಗೆ ಆದ ಒಂದು ಮಾನದಂಡಗಳಿವೆ. ನಿಮ್ಮ ಮಾತುಗಳನ್ನು ಅವ್ರು ಕೇಳಬೇಕು ಅಂತ ಹೇಳಿದ್ರೆ ಅವ್ರ ಮಾತುಗಳನ್ನು ನೀವು ಕೇಳಲೇಬೇಕಲ್ವಾ? ಈಗ ಅವ್ರು ಕೇಳ್ತಾ ಇರ್ತಕ್ಕಂಥದ್ದೇನು, ಆರ್ ಟಿ ಒ ಆಫೀಸ್ನಲ್ಲಿ ಎಂಟು ಸಾವಿರ ಚಿಲ್ಲರ ಅಂದರೆ ಒಂದು ನೂರು ಇನ್ನೂರು ಹೆಚ್ಚು ಕಮ್ಮಿ ಇರುತ್ತೆ. ಯಾಕೆಂದರೆ ರೆಗ್ಯುಲರ್ ಪರ್ಮನೆಂಟ್ ಇರೋದ್ರಿಂದ. ಮೊದಲು ಆ ಪರ್ಮನೆಂಟ್ ನಿಲ್ಲಿಸಿ, ಯಾಕೆಂದರೆ ಸ್ಮಾರ್ಟ್ ಸಿಟಿ ಓಕೆ, ಅಷ್ಟು ಆಟೋ ಸಾಕು. ಆದರೆ ಇಲ್ಲಿ ಕೌಂಟ್ಲೆಸ್, ಇದಕ್ಕಿಂತ ಹೆಚ್ಚಿಗೆ ಎಂಟು ಸಾವಿರ ಏನು ಕೌಂಟ್ ಇದ್ದಾವೆ, ಹದಿನಾರು ಸಾವಿರಕ್ಕಿಂತ ಹೆಚ್ಚಿಗೆ ಆಟೋಗಳು ದಾವಣಗೆರೆಯಲ್ಲಿ ಇದ್ದಾವೆ. ಮತ್ತು ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ವಾ ಆರ್ ಟಿ ಒಗಳೇ ಅಥವಾ ಅಧಿಕಾರಿಗಳೇ ಅಥವಾ ಟ್ರಾಫಿಕ್? ಇಲ್ಲಿ ನಾವು ಹೇಳಕ್ ಹೊರಟಿರ್ತಕ್ಕಂಥ ವಿಚಾರ, ಪರ್ಮನೆಂಟ್ ಇದ್ದಂಥವ್ರು ದಾವಣಗೆರೆಯಲ್ಲಿ ಓಡಿಸೋದಕ್ಕೆ ಯಾವುದೇ ರೀತಿ ಕಂಡೀಷನ್ ಹಾಕ್ಬೇಡಿ. ಯಾಕೆಂದರೆ ಅದಕ್ಕೆ ರೂಲ್ಸ್ ಪ್ರಕಾರವಾಗಿ, ಅದಕ್ಕೆ ಪ್ರೊಸೀಜರ್ ಪ್ರಕಾರವಾಗಿ ಎಲ್ಲ ರೀತಿಯಿಂದ ಅದು ಇರುತ್ತೆ. ಬಟ್ ಇಲ್ಲಿ ಈ ಚಿಕ್ಕ ಚಿಕ್ಕ ಆಟೋಕ್ಕೂ ದೊಡ್ಡ ಆಟೋಕ್ಕೂ ಏನಿದೆ ಡಿಫ್ರೆನ್ಸು? ಎಲ್ಲವೂ ತ್ರೀ ಪ್ಲಸ್ ಒನ್ನೇ ತಾನೆ. ಆಟೋ ಅಂದಮೇಲೆ ದೊಡ್ಡ ಗಾಡಿಗೂ ತ್ರೀ ಪ್ಲಸ್ ಒನ್ನೇ, ಚಿಕ್ಕ ಗಾಡಿಗೂ ತ್ರೀ ಪ್ಲಸ್ ಒನ್ನೇ. ಆದರೆ ಈ ದೊಡ್ಡ ಗಾಡಿಯವ್ರು ಏನು ಮಾಡ್ತಾ ಇದ್ದಾರೆ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಎಲ್ಲಿಗಾರ ಹೋಗ್ಲಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ. ಮತ್ತು ಚಿಕ್ಕ ಗಾಡಿಯವ್ರು ಏನು ಮಾಡ್ಬೇಕು ಹೇಳಿ? ಅದರಲ್ಲೂ ಈ ಮತ್ತೆ ಮೀಟ್ರು, ಅದರಲ್ಲೂ ಕಂಡೀಷನ್ನು, ಅದೇ ಮೂವತ್ತು ರೂಪಾಯಿನೇ ಮಿನಿಮಮ್ ಚಾರ್ಜ್. ಮತ್ತು ಹೇಗೆ ಅವ್ರು ಅವ್ರ ಜೀವನ ಮಾಡೋದು ಹೇಗೆ ಜಿಲ್ಲಾಧಿಕಾರಿಗಳೇ? ಈಗ ನಿಮಗೆ ಸಾಥ್ ಕೊಡಬೇಕು, ಅವರು ಕೊಡ್ತಾರೆ, ಬಟ್ ಅವರು ಅವ್ರ ಬಗ್ಗೆನೂ ಸ್ವಲ್ಪ ನೀವು ಯೋಚನೆ ಮಾಡಬೇಕಲ್ವಾ? ಈಗ ಆಟೋ ಚಾಲಕರು ಬರೀ ದಡ್ರಿಲ್ರಿ, ಆಟೋ ಚಾಲಕರು ಮಕ್ಕಳು I A S K S I P S ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಈ ಯಾವುದೋ ಒಂದು ವಿಚಾರದಲ್ಲಿ ಆಟೋ ಚಾಲಕರನ್ನು ಕೀಳಾಗಿ ನೋಡಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ನೀವು ಬಂದು ಫೈನಲಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಬಹಳ ಅದ್ಭುತವಾಗಿದೆ. ಆದರೆ ಈ ಅಕ್ರಮವಾಗಿ ಪರ್ಮನೆಂಟ್ ಇಲ್ಲದೆ ಓಡಿಸ್ತಾ ಇರ್ತಕ್ಕಂಥ ಗಾಡಿಗಳನ್ನು ಆರ್ ಟಿ ಒದವರು ಹಾಗೂ ಟ್ರಾಫಿಕ್ನವರು ನಿಲ್ಲಿಸಬೇಕು. ಆರ್ ಟಿ ಒ ಗಾಡಿ ಹೋದ ತಕ್ಷಣನೇ ಆಟೋದವರು ಚಿಲ್ಲಾಪಿಲ್ಲಿ ಆಗ್ಬಿಡ್ತಾರೆ ಅಂತ ಹೇಳಿದ್ರೆ ಅದನ್ನು ಒಂದಲ್ಲ ಎರಡು ದಿವಸ ಅಲ್ಲ ಮೂರು ದಿವಸ ವೆಟ್ ಅಂದರೆ ಅಲ್ಲಿ ಕಾಯ್ಬೇಕು. ಕಾಯ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಧರ್ಮ, ಕಾಯಲೇಬೇಕು. ಪರ್ಮನೆಂಟ್ ಇಲ್ದಿರ್ತಕ್ಕಂಥ ಗಾಡಿಗಳನ್ನು ಸಿಟಿಯ ಒಳಗಡೆ ಬಿಟ್ಕೊಳ್ಳಂಗಿಲ್ಲ. ಬೇರೆ ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಗಾಡಿ ಓಡಿಸ್ತಾ ಇದ್ದಾರೆ, ಬೇರೆ ಬೇರೆ ತಾಲೂಕಿಂದ ಬಂದು ಸಿಟಿ ಒಳಗೆ ಗಾಡಿ ಓಡಿಸ್ತಾರೆ ಅಂತ ಹೇಳಿದ್ರೆ ಸಿಟಿ ಒಳಗಿರ್ತಕ್ಕಂಥ ಗಾಡಿಗಳಿಗೆ ಏನು ಬಂತು ವ್ಯಾಲ್ಯೂ?
ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅಣ್ಣಪ್ಪನವ್ರು ಮಾತಾಡಿದ್ದಾರೆ. ಹಾಗೂ ಒಂದು ಸಭೆಗೆ ಬಂದಿರತಕ್ಕಂಥ ಆರ್ ಟಿ ಒ ಅಧಿಕಾರಿ, additional S P, D Y S P ಹಾಗೂ ಡಿ ಸಿ ಸಾಹೇಬರು ಮುಂದಿನ ಶುಕ್ರವಾರ paid service counter railway station ಹಾಗೂ ಹೊಸ ಬಸ್ ಸ್ಟ್ಯಾಂಡ್ ಮುಂಭಾಗ ಕೊಡ್ತಾರೆ. ಆಮೇಲೆ ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಈ ಒಂದೂವರೆ ಕಿಲೋಮೀಟರ್ಗೆ ಮೂವತ್ತು ರೂಪಾಯಿ ಏನಿದೆ ಅದನ್ನ ನಲವತ್ತು ರೂಪಾಯಿ ಏನಾದರೂ ಮಾಡಿ, ನೆಕ್ಸ್ಟ್ ಅಲ್ಲಿಂದ ಏನು ಮಿನಿಮಮ್ ಚಾರ್ಜ್ ಆಗುತ್ತೆ ಆ ಚಾರ್ಜ್ ಆದ ಮೇಲೆ ನೆಕ್ಸ್ಟ್ ಹದಿನೆಂಟು ರೂಪಾಯಿ ಒಂದು ಕಿಲೋಮೀಟ್ರಿಗಿರುತ್ತೆ ಮಾಡಿ. ಸ್ಮಾರ್ಟ್ ಸಿಟಿಯಲ್ಲಿ ಅಡ್ಡಾಡ್ತಕ್ಕಂಥ ಜನರು ಎಲ್ಲರೂ ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ. ಎಲ್ಲೆಲ್ಲಿ ಎಷ್ಟೆಷ್ಟೋ ಖರ್ಚು ಮಾಡ್ತಾರೆ. ಈ ಆಟೋ ಚಾಲಕರದ್ದು ಹತ್ತು ರೂಪಾಯಿ ಎಕ್ಸ್ಟ್ರಾ ಆದ ತಕ್ಷಣವೇ ಯಾರಿಗೂ ಹೊರೆ ಏನಾಗಲ್ಲ. ಸಮಾಜದಲ್ಲಿ ಅವ್ರಿಗೂ ಒಂದು ಬೆಲೆ ಸಿಗಬೇಕು. ಈಗಿನ ವಾತಾವರಣದಲ್ಲಿ ಹತ್ತು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ಸಮಸ್ಯೆ ಏನಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಮ್ಮ ಆಟೋ ಚಾಲಕರಿಗಾಗಿ. ಈ ದಿನ ಶಂಕರ್ ನಾಗ್ ಅವರ ಹುಟ್ಟುಹಬ್ಬವಿದೆ. ಹಾಗಾಗಿ ಅದೇ ಶಂಕರ್ ನಾಗ್ ಅಸೋಸಿಯೇಷನ್ನಿನ ರಾಷ್ಟ್ರೀಯ ಅಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂತ ಬಂದಿದ್ದೀನಿ. ಈ ಒಂದು ವಿಡಿಯೋವನ್ನು ಶಂಕರ್ ನಾಗ್ಗೋಸ್ಕರ ನಿಮಗೆಲ್ಲರಿಗೂ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಮುಂದಿನ ವಿಡಿಯೋವನ್ನು ನೀವು ನೋಡಿ. ನಮಸ್ಕಾರ.
ನಂತರ ಬಂದ್ರೆ ಸಾಕಾಗುತ್ತೆ, ಟೆಸ್ಟಿಗೆ ಬಂದ್ರೆ ಸಾಕಾಗುತ್ತೆ. ಈ ವ್ಯವಸ್ಥೆ ಇರೋದನ್ನ ತಾವುಗಳು ಸದುಪಯೋಗ ಪಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಜೊತೆಗೆ ಡಾಕ್ಯುಮೆಂಟ್ನೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ಹೋಗೋದು ಅನುಕೂಲ ಅಂತ ಹೇಳ್ತೀನಿ. ಪ್ರೀಪೇಯ್ಡ್ ಏನಕ್ಕೆ ನಾವು ಎಷ್ಟೊಂದು ಇದು ಮಾಡ್ತಿದ್ವಿ ಅಂದ್ರೆ, ದಾವಣಗೆರೆ ನಗರ ತುಂಬಾ ಬೆಳೀತಾ ಇದೆ. ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ದೇಶದಿಂದ ಎಲ್ಲ ಬರ್ತಾರೆ. ನಮ್ಮ ಕೆಲವು ಆಟೋದವ್ರು ಏನಾಗ್ತದೆ ಅಂದ್ರೆ, ಹಿಂದ್ಗಡೆ ನಾಲ್ಕು ಜನ ಈ ನಾಲ್ಕು ಜನ ನೇತ್ ಹಾಕೊಂಡು ಹೋಗ್ತಾ ಇರ್ತಾರೆ. ತುಂಬಾ ಜನ ಇದು ಆಗ್ತಾ ಹೋಗ್ತಾ ಇರ್ತಾರೆ. ಅವ್ರನ್ನ ಹಿಡಿದು ಎಷ್ಟೋ ಕೇಸ್ ಹಾಕಿದ್ವಿ ನಾವು. ಕೇಸ್ ಹಾಕಿದಾಗ ಏನಾಗ್ತಾರೆ, ಸ್ವಾಮಿ ನಾವು ದಂಡ ಕಡಿಮೆ ಮಾಡ್ಕೊಡಿ ಅನ್ನೋ ತರ ಬಿಟ್ಟು ಅವ್ರಿಗೂ ಇದೇನೆ ಹೇಳೋದು, ನೋಡಪ್ಪ ನೀನು ಮೂರು ಪ್ಲಸ್ ಒಂದಿರೋದನ್ನ ನೀನು ಹದಿನಾಲ್ಕು ಹದಿನೈದು ಜನ ಹಾಕೊಂಡು ಹೋಗಿ ಏನಾರ ಸಣ್ಣ ಆಕ್ಸಿಡೆಂಟ್ ಆದ್ರೆ ಯಾರಿಗೂ ಒಂದು ನಯ ಪೈಸೆ ಕ್ಲೈಮ್ ಸಿಗಲ್ಲ. ಅದನ್ನ ಹೇಳಿರೋರು ಅವರ ಮನಸ್ಥಿತಿಗೆ ಹೋಗಲ್ಲ. ಅವ್ರು ಕೇಳೋದು ಒಂದೇ, ನಮಗ್ ದಂಡ ಕಡಿಮೆ ಮಾಡ್ಕೊಡಿ, ನಮ್ಗೆ ಹೆಲ್ಪ್ ಮಾಡಿ, ನಾವು ಬಡವರು ಇಷ್ಟೇ ಹೇಳ್ತಾರೆ. ಹಂಗಾಗಿ ದಯಮಾಡಿ ಪ್ರೀಪೇಯ್ಡ್ ಪ್ರೀಪೇಯ್ಡ್ ಇದೆಯಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ, ನಿಮಗೂ ಒಳ್ಳೆಯ ಹೆಸರು ಬರುತ್ತೆ, ಇಲ್ಲಿ ಸಾರ್ವಜನಿಕರಿಗೂ ದಾವಣಗೆರೆ ದಾವಣಗೆರೆ ಇದ್ರ ಬಗ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಪ್ರೀಪೇಯ್ಡನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you.
ಅದರಿಂದ ಇಲ್ಲಿ ಎಲ್ಲ ಆಟೋ ಡಿಪಾರ್ಟ್ಮೆಂಟ್ ಕೆಟ್ಟ ಹೆಸರು ಬರ್ತೈತೆ. ಆಟೋದವ್ರು ಒಂದು ಸಿಗ್ನಲ್ ಫಾಲೋ ಮಾಡಲ್ಲ, ರೂಲ್ಸ್ ಫಾಲೋ ಮಾಡಲ್ಲ, ಟ್ರಾಫಿಕ್ ಸಿಗ್ನಲ್ಗಳನ್ನ ಫಾಲೋ ಮಾಡಲ್ಲ ಅಂತಂದೇಳಿ. ಇದು ಏನಾಗ್ಬಿಟ್ಟಿದೆ ಅಂದ್ರೆ ನಾವು ಮಾಡೋ ತಪ್ಪುಗಳು ಅಂದ್ರೆ ಈಗ ಸಣ್ಣ ಆಟೋದಲ್ಲೂ ಆಗಲಿ ದೊಡ್ಡ ಆಟೋದಲ್ಲಿ ಮಾಡೋ ತಪ್ಪುಗಳಿಗೆ ಹೊರಗಡೆ ಬರ್ತಕ್ಕಂಥ ಅಧಿಕಾರಿಗಳಿಗೆ ನೋಡಿದ್ರೆ ಏನಾಗ್ತದೆ, ಒಂಥರ ಅಸಹ್ಯ ಅನ್ಸ್ಬಿಡುತ್ತೆ. ಏನಪ್ಪ ಇದು, ಇಲ್ಲಿ ಆಟೋದವ್ರಿಗೆ ಯಾರು ಏನು ಹೇಳೋರು ಕೇಳೋರು ಯಾರು ಇಲ್ಲೇನು, ಹಾ ಈ ನಮೂನಿ ಮಾಡ್ತಾ ಇದಾರಲ್ಲ ಅನ್ನೋ ಒಂದು ಬ- ನನಗೆ ನನ್ನ ಆಟೋ ಕುತ್ಕೊಂಡಾಗ ಕೇಳಿದ್ದಾರೆ. ಉದಾಹರಣೆಗೆ ಈ ಒಂದು ಎರಡು ಮೂರು ಸತಿ ಈಗ ಸಿದ್ದರಾಮಯ್ಯ ಫಂಕ್ಷನ್ ಮಾಡಿದಾಗ, ಆಮೇಲೆ ಕೆಲವೊಂದು ಎಕ್ಸಾಮ್ಗಳು ಕರೆದಾಗ ಬಂದಿರ್ತಾರಲ್ಲ ಹೊರಗಡೆ ಅಧಿಕಾರಿಗಳು, ನಾವು ಏನೋ ಶಿಸ್ತಾಗಿ ಇರ್ತಿರ್ತೀವಿ, ಮಾ ಏನೋ ಹೋಗ್ತಿರ್ತಾರೆ, ಎಲ್ಲ ಪಕ್ಕದಾಗ ಸಿಗ್ನಲ್ ಪಾಸ್ ಮಾಡಿ ಹೋಗೇ ಬಿಡ್ತಾರೆ. ಏನಪ್ಪ ಹಂಗಂತಾರಲ್ಲ ಅಂತ ಹೇಳಿದ್ರೆ, ಏನ್ ಮಾಡೋದು ಸರ್, ಕೆಲವು ಓಡಾಡ್ಗಳು ಹಂಗೆ ಮಾಡ್ತಾರೆ ಸರ್ ಅಂತ ನಾವೇ ಈಗ ಮ- ನಮ್ಮ ಊರಿನ ಮರ್ಯಾದೆ ಪ್ರಶ್ನೆ ನಾವು ನಮ್ಮ ಕ- ನಮ್ಮ ಜಿಲ್ಲಾಡಳಿತ ಅಂತ ನಾವೇ ಮ- ಮರ್ಯಾದೆ ಮುಚ್ಚಲಿಕ್ಕೋಸ್ಕರ ಏನೋ ಒಬ್ರು ತಿಳುವಳಿಕೆ ಇಲ್ದವ್ರು ಆ ಥರ ಮಾಡ್ತಾ ಸರ್ ಅಂತ ಹೇಳ್ಕೊಂಡು ನಾವೇ ಹೋಗ್ತಾ ಇದೀವಿ. ಇದನ್ನು ಕೂಡಲೇ ಸಂಚಾರಿ ಪೊಲೀಸ್ನವರು ದಯಮಾಡಿ ಈ ತರ ಆಟೋಗಳನ್ನ ಅವ್ರು ಸಿಗ್ನಲ್ ಅಂತೂ ಒಂದು ಫಾಲೋ ಮಾಡ್ತಾ ಇಲ್ಲ. ದೊಡ್ಡ ಗಾಡಿಯಲ್ಲಿ ಅವರೇನು ಊರಿಂದ ಹೊರಗೇನು ಹೋಗ್ತಿಲ್ಲ, ಗ್ರಾಮದ ಪ್ರದೇಶಕ್ಕೂ ಹೋಗ್ತಿಲ್ಲ, ಇಲ್ಲಿ ಸಿಟಿ ಮಧ್ಯೆ ಓಡ್ತಾ ಇದಾರೆ. ಇವರಿಂದಲೇ ನಮಗೆ ಬಹಳ ಸಮಸ್ಯೆ ಆಗ್ತಿದೆ. ಈ ಎರಡು ಜಾಗದಲ್ಲಿ ಪ್ರೀಪೇಡ್ ಕೌಂಟರ್ ಓಪನ್ ಮಾಡ್ಬೇಕಂತ ಹೇಳಿದಾರಲ್ಲ, ನಮಗೆ ಬಹಳ ಸಂತೋಷ. ಅದ್ರ ಭಾಗವಾಗಿ K S R C bus ಅಲ್ಲಿ ಸುಸಜ್ಜಿತವಾದ ಒಂದು ಆಟೋ ಆಟೋ ನಿಲ್ದಾಣ ಆಗ್ಬೇಕು. ಆಟೋ ನಿಲ್ದಾಣ ಆದ್ಮೇಲೆ ಅಲ್ಲಿ ಪ್ರೀಪೇಡ್ ಕೌಂಟರ್ ನೀವು ಏನೇ ಅವಕಾಶ ಮಾಡಿಕೊಟ್ರೆ ನಾವು ಸ್ವಾಗತವಾಗಿ ಅದನ್ನ ಒಪ್ಕೊಂತೀವಿ ಅಂತ ಹೇಳ್ತಾ, ನಮಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯ ಹಿರಿಯ ಅಧಿಕಾರಿಗಳು ಗಮನಿಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನಮಸ್ಕಾರ, ನಮ್ಮ ಹೆಸರು ಎಸ್ ಪರಶುರಾಮ್ ಅಂತೇಳಿ, ಶ್ರೀಕೃಷ್ಣ ಸಾರಥಿ ಆಟೋ ಟ್ಯಾಕ್ಸಿ ಚಾಲಕ ಮಾಲೀಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು. ಈಗ ನಾವು ಕೇಳೋ ವಿಚಾರ ಏನಪ್ಪ ಅಂದರೆ, ಆರ್ ಟಿ ಒ ಸಾಹೇಬರಿಗೆ ಪರ್ಮಿಟ್ ಅನ್ನೋ ವಿಚಾರವಾದಲ್ಲಿ ನಾವು ಇದು ಕೇಳ್ತಿರೋದು. ಯಾಕೆಂದರೆ ಈಗ ಇರ್ತಕ್ಕಂಥ ಆಟೋಗಳು ಸಾಕಷ್ಟು ಇದ್ದಾವೆ. ಈಗ ಮತ್ತೆ ಪರ್ಮಿಟ್ ಕೊಡ್ತಾ ಇದ್ದೀವಿ, ಹೊಸ ಗಾಡಿ ಪರ್ಮಿಟ್ ಕೊಡ್ತಾ ಇದ್ದೀರಿ, ಮ್ಯಾಜಿಕ್ ಗಾಡಿ ಮ್ಯಾಜಿಕ್ ಗಾಡಿಗಳು ಕೊಡ್ತಾ ಇದ್ದೀರಿ. ಈಗ ಎಲ್ಲ ಆಟೋಗಳು ಕೊಡ್ತಾ ಇದ್ರಲ್ಲ, ಸ್ವಲ್ಪ ಕಡಿವಾಣ ಹಾಕಿ. ನಮ್ಮ ದಾವಣಗೆರೆ ಜಿಲ್ಲೆ ಮಟ್ಟಕ್ಕೆ ಎಷ್ಟು ಆಟೋಗಳಿಗೆ ವ್ಯವಸ್ಥೆ ಸಾಕು ಅನ್ನೋ ವಿಚಾರ ಬಗ್ಗೆ ನೀವು ಗಮನ ತಗೊಂಡು ಅದ್ರ ಬಗ್ಗೆ ಗಮನ ತಗೊಂಡು ಆದಷ್ಟು ಬೇಗ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೂ ನಮ್ಮ ಆಟೋ ಚಾಲಕರಲ್ಲಿ ಏನು ಆಟೋಗಳಿಗೆ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಕೊಂತ ಇಲ್ಲ, ಯಾಕೆ ಮಾಡ್ಕೊಂತ ಇಲ್ಲ ಅನ್ನೋ ಉದ್ದೇಶ ಅಂದರೆ, ಅವರಿಗೆ ಮ್ಯಾಜಿಕ್ ಆಟೋದವರು ಈಗ ಮೇಡಮ್ ಅಂದ್ರು ಬರೇ ಒಲಿ ಗಾಡಿ ಬಗ್ಗೆ ಅವ್ರು ಹೇಳ್ತಾರೆ, ಅಣ್ಣಪ್ಪವ್ರು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಆಗ್ತಾ ವಾಸ್ತವನೇ ಅದು ಅದು ಒಂದಿದೆ. ಆಮೇಲೆ ಈಗೆಲ್ಲ ಸ್ಕೂಲ್ ಆಟೋ ಓಡಿಸ್ತಾರೆ, ಆಟೋಗಳು ಓಡಿಸ್ತಾರೆ, ಆಮೇಲೆ ಓಮಿನಿ ಗಾಡಿ ಓಡಿಸ್ತಾರೆ. ಅದು ಓಮಿನಿ ಗಾಡಿ ವೈಟ್ ಗಾಡಿ, ವೈಟ್ ಬೋರ್ಡ್ ಗಾಡಿ, ಅವ್ರಿಗೆ ಹೆಂಗೆ ಪರ್ಮಿಷನ್ ಅವ್ರಿಗೆ ಹೆಂಗೆ ಪರ್ಮಿಷನ್ ಕೊಡ್ತೀರಾ? ವೈಟ್ ಗಾಡಿ ಏನಕ್ಕೆ? ಓನ್ ಯೂಸ್ ಗಾಡಿ ಇರಲ್ಲ. ಅಂಥ ಗಾಡಿಗಳು ಸಹಿತನು ಮಕ್ಳು ಹಾಕೊಂಡು ಹೋಗ್ತಾರೆ. ಮೇಡಮ್, ಅವ್ರು ಅವ್ರಂటే ನಮ್ಮವ್ರು, ಅವ್ರು ಬೇರೆ ನಾವು ಬೇರೆ, ಎಲ್ಲ ಒಂದೇ. ಆದರೆ ನೀವು ಗಾಡಿ ಆಟೋಗಳು, auto passenger auto, school trip auto ಇರ್ತಲ್ಲ, ಅವ್ರಿಗೆ ಎಷ್ಟು ಆಟೋಗಳಿಗೆ ಎಂಟು ಆಟೋ ಪರ್ಮಿಷನ್ ಕೊಡ್ತಿದ್ದೀರಿ? ಎಂಟು ಹನ್ನೆರಡು ಹದಿಮೂರನೇ ಆಟೋ ಮುಂದೆ ಹೋಗ್ತಾರೆ ಆಟೋಗಳಲ್ಲಿ. ಮಕ್ಕಳಿಗೆ ಯಾರು ಮನೆ, ಅವ್ರ ಮನೆ ಮಕ್ಕಳಿಗೆಲ್ಲ, ನಮ್ಮ ಮನೆ ಮಕ್ಕಳಿಗೆಲ್ಲ, ನಿಮ್ಮ ಮನೆ ಮಕ್ಕಳು ಆಟೋದಲ್ಲಿ ಹೋಗ್ತಾರೆ. ತೊಂದರೆ ಯಾರು ಯಾರು ಹೊಣೆ? ನಮ್ಮ ಡ್ರೈವರ್ಗಳೇ ಹೊಣೆ. ಯಾವ ಅಧಿಕಾರಿಗಳು ಬರಲ್ಲ, ಯಾವ ಶಾಸಕರುಗಳು ಬರಲ್ಲ ನಮ್ಮ ಪರವಾಗಿ. ಅವ್ರ ಶಾಸಕರು ಹೇಳ್ತಾರೆ, ಹೋಲ್ ಬಿಡು, ನಮ್ಮ ಆಟೋನೇ ಬಿಡಪ್ಪ, ಹೋಲ್ ಬಿಡು ಅಂತ ಹೇಳಿ ಕಳಿಸ್ತಾರೆ ಅಷ್ಟೇ. ಅದು ದಂಡ ಹಾಕಿದಾಗ ಯಾರೋ ದುಡ್ಡು ಅವ್ರಿಗೆ ಅವ್ರಿಗೆ ಕೊಡಲ್ಲ ಕೊಡಲ್ಲ.
ನಮ್ಮ ಚಾಲಕರುಗಳಿಗೆ ನಾವು ಹೇಳ್ಕೊಂಡಿದ್ದೇನಪ್ಪ ಅಂದ್ರೆ, ಫಸ್ಟ್ ನಾವು ಕರೆಕ್ಟ್ ಆಗಿರೋಣ. ನಾವು ಕರೆಕ್ಟ್ ಆಗಿದ್ರೆ ಎಲ್ಲ ಸರಿ ಹೋಗುತ್ತೆ. ನಾವು ಫಸ್ಟ್ ಯೂನಿಫಾರ್ಮ್ ಕರೆಕ್ಟ್ ಹಾಕೊಂಡಾಗಿದ್ದು, ನಾವು ಹೆಂಗ್ ಹೆಂಗ್ ಆಟೋ ಓಡಿಸೋದು, ಎಲ್ಲಿ ಬೇಕಾದ್ರೆ ಸಿಗ್ನಲ್ ಜಂಪ್ ಮಾಡೋದು, ಇವೆಲ್ಲ ಮಾಡೋದ್ರಿಂದ ನಮಗೆ ಸಮಸ್ಯೆ ಹೊರತು ಯಾರು ನಮ್ಮನ್ನ ನಮಗೋಸ್ಕರ ಯಾರು ಬರಲ್ಲ. ನಾವು ಫಸ್ಟ್ ಕರೆಕ್ಟಾಗಿದ್ದು ನಾವು ನಮ್ಮ ನಮ್ಮ ನಾವು ಏನು ಇರ್ಬೇಕು, ನಮ್ಮ ಆಟ ಹೆಂಗಿದೆ, ನಾವು ಎಲ್ಲಿ ತಗೊಂಡು ಹೋಗ್ತಿದೀವಿ, ಹೆಂಗ್ ಹೋಗ್ತಾ ಇದೀವಿ, ನಾವು ಪ್ಯಾಸೆಂಜರ್ ಬಾಡಿಗೆ ಜಾಸ್ತಿ ಕೇಳ್ತೀವೋ, ನಮ್ಗೆ ಫಸ್ಟ್ ನಾವು ಮನೆ ಮನವರಿಕೆ ಮಾಡ್ಕೋಬೇಕು. ನಮ್ಮ ಮನವರಿಕೆ ಇಲ್ದಂಗೆ ನಾವು ಬೇರೆಯವರಿಗೆ ಹೇಳೋದು ತಪ್ಪೇ. ಆಟೋದವರು ಐವತ್ತು ಜನ ಹಾಕೊಂಡು ಹೋಗ್ತಾರೆ. ಅದನ್ನ ನಾವು ಟ್ರಾಫಿಕ್ನಲ್ಲಿ ಭಾಳ ಭಾಳ ಸಲ ಹೇಳಿದೀವಿ. ಆದ್ರೆ ಅವ್ರಿಗೆ ಹೇಳೋದಕ್ಕಿಂತ ಮುಂಚೆ ನಾವು ಫಸ್ಟ್ ಕರೆಕ್ಟ್ ಆಗೋಣ. ತ್ರೀ ಪ್ಲಸ್ ಒನ್ ಆಗೋಣ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಸ್ಕೂಲ್ ಮ್ಯಾನ್ ಕಂಡೀಷನ್ ಹೇಳ್ತಾ ಇದ್ದೀನಿ, ನಮ್ಮ ಆಟೋ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಮೊದಲು ಅದು ಸರಿ ಮಾಡ್ರಿ. ವೈಟ್ ಬೋರ್ಡ್ ಗಾಡಿಗೆ ಹೆಂಗ್ ಪರ್ಮಿಷನ್ ಕೊಡ್ತಾರೆ ಅಷ್ಟೇ ಓಡ್ಸೋಕ್ಕೆ? ಹನ್ನೆರಡು ಜನ ಹಾಕೊಂಡು ಹೋಗ್ರಿ ಅಂತ ಲಾಸ್ಟ್ ಟೈಮ್ ಮೊನ್ನೆ ಹೇಳಿದ್ದಾರೆ. ಅದಕ್ಕೂ ಮೀರಿ ಹಾಕೊಂಡು ಹೋಗ್ತಾರೆ. ನಾಳೆ ತೊಂದರೆ ಆದ್ರೆ ನಮ್ಮ ಡ್ರೈವರ್ಗಳಿಗೆ ಯಾರು ಬಂದು ಬರಲ್ಲ ಸರ್, ದಯವಿಟ್ಟು. ಆಮೇಲೆ ಆಟೋ ಇಲ್ಲಿ ಏನು ನಮಗೆ ಅಕ್ಬರ್ ಬಾಷಾ ಯಾರು ಸರ್ ಮಾತಾಡಿದ್ರು, ಅವರು ಭಾಳ ಒಳ್ಳೆ ವಿಚಾರ ಹೇಳಿದ್ರು. ಆ ವಿಚಾರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಯಾಕಂದ್ರೆ ಈಗ ನಮ್ಮ ಆಟೋಗಳೆಲ್ಲ ರೆಫರೆನ್ಸ್ ಚಾಲ್ತಿ ಮಾಡ್ಕೊಳ್ರಿ, ಪ್ರೀಪೇಯ್ಡ್ ಕೌಂಟರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರ, ಸಂತೋಷ. ಆ ಪ್ರೀಪೇಯ್ಡ್ ಕೌಂಟರ್ ಅಕೌಂಟ್ ಆಗುವಾಗ ನಮ್ಮ ಆಟೋದವರಿಗೆ ಎಫ್ ಸಿ ಇನ್ಶೂರೆನ್ಸಿಗೆ ನೇರವಾಗಿ ಆಗೋದಕ್ಕೆ ವ್ಯವಸ್ಥೆ, ಬ್ರೋಕರ್ ವ್ಯವಸ್ಥೆ ಇಲ್ದಂಗೆ ಮಾಡ್ಕೊಡೋ ವ್ಯವಸ್ಥೆ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ದಯವಿಟ್ಟು ಅದೊಂದು ಅನುಕೂಲ ಮಾಡಿಕೊಡಿ. ಆಮೇಲೆ ನಮ್ಮ ಆಟೋಗಳು ಇಲ್ಲಿಂದ ನಿಮ್ಗೆ ದಯವಿಟ್ಟು ಎಲ್ಲ ಕೇಳ್ತೀನಿ, ಇಲ್ಲಿಂದ ನಮ್ಮ ಆಟೋ ಎಲ್ಲ ಆಟೋಗಳಿಗೂ ಪ್ರತಿಯೊಂದು ಸ್ಟ್ಯಾಂಡ್ ವೈಸ್, ಎಲ್ಲ ಸ್ಟ್ಯಾಂಡ್ ವೈಸ್ ಹೋಗ್ರಿ, ಎಲ್ಲ ಸ್ಟ್ಯಾಂಡ್ ಎಲ್ಲ ಗಾಡಿ ರೆಕಾರ್ಡ್ ಚಾಲ್ತಿ ಚೆಕ್ ಮಾಡ್ರಿ. ಯಾವ ಗಾಡಿ ರೆಕಾರ್ಡ್ ಚಾಲ್ತಿ ಇಲ್ವೋ ಅವ್ರು ಇವತ್ತಿಂದ ಮೂರು ತಿಂಗಳು ಟೈಮ್ ಕೊಡ್ರಿ ಎಲ್ಲರೂ. ಆರ್ ಟಿ ಐದವರೇ, ಎಸ್ ಪಿ ಟ್ರಾಫಿಕ್ ಯಾರು ಇರಲಿ, ಮೂರು ತಿಂಗಳು ಸಮಯ ಕೊಡ್ರಿ. ಮೂರು ತಿಂಗಳಲ್ಲಿ ನೀವೇನು ರೆಕಾರ್ಡ್ ಚಾಲ್ತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಗಾಡಿ ಹಿಡ್ದಪ್ಪ ಗಾಡಿ ಒಳಗೆ ಹೊರಬಿಡಲ್ಲ. ಈ ಒಂದು ಕಂಡೀಷನ್ ಮಾಡಿದ್ರೆ ಎಲ್ಲ ಡ್ರೈವರ್ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಸ್ಕೊಂಡು ಮಾಡ್ಸ್ಕೊಂತಾರೆ, ಎಲ್ಲರೂ ಯೂನಿಫಾರ್ಮ್ ಹಾಕೊಂತಾರೆ, ಎಲ್ಲರೂ ಗಾಡಿ ಚೆನ್ನಾಗಿ ಇಟ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ. ಆಮೇಲೆ ಈ ಏನು ಜಂಪ್ ಸಿಗ್ನಲ್ ಜಂಪ್ ಮಾಡ್ತಾರಲ್ಲ, ಇದು ನಿಮ್ಮ ಏನು ಸಮಸ್ಯೆ ಇದೆ ಅಂದ್ರೆ, ನಾವೆಲ್ಲ ಆಟೋಗಳನ್ನ ಫೋಟೋ ಹೊಡೆದು ಹಾಕ್ತೀವಿ ಅಂತ ಹೇಳ್ತಾರೆ ಎಲ್ಲರೂ ಎಲ್ಲರೂ ಪೊಲೀಸರು ಫೋಟೋ ಹೊಡೆದು ಹಾಕ್ತೀವಿ ನಾವು, ನೀವು ಫೈನ್ ಹಾಕ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಿನ ನಮ್ಮ ಪ್ರಕಾರ ಸಿಗ್ನಲ್ ಜಂಪ್ ಮಾಡಿದ ತಕ್ಷಣ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಒಬ್ಬ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇರಲೇಬೇಕಂತ ನಾನು ಹೇಳ್ತೀನಿ. ನಮ್ಮ ಮನಕ್ಕೆ ನಮ್ಮ ಅನಿಸಿಕೆ ಎಲ್ಲ ಸಿಗ್ನಲ್ಗಳಲ್ಲಿ ಇರಬೇಕು. ಜಂಪ್ ಮಾಡಿದ ತಕ್ಷಣ ಗಾಡಿ ಮುಂದೆ ಮುಂದೆ ಸಿಗ್ನಲ್ಗೆ ಗಾಡಿ ಹಿಡಿದು ಅವನಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಇದು ಮುಂಚೆ ಮಾಡ್ತಾ ಇದ್ರು, ಅದು ಆಗ್ತಾ ಇಲ್ಲ, ಅದೇ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇದ್ರ ಗಮನ ಹರಿಸಿ ನಮ್ಗೆ ಪ್ರೀಪೇಡ್ ಮಾಡಿದ್ರೆ ಕೆ ಎಸ್ ಆರ್ ಟಿ C ಹಿಂಭಾಗದಲ್ಲೂ ನಮಗೆ ಅನುಕೂಲ ಮಾಡ್ಕೊಡೋದು, ಪ್ರೀಪೇಡ್ ಕೊಟ್ಟು ವ್ಯವಸ್ಥೆಯನ್ನು ಮಾಡ್ಕೊಡೋಕ್ಕಾಗುತ್ತಿದ್ರೆ ಮಾಡ್ಕೊಡಿ ಅಂತ ಹೇಳ್ತಾ ಇದೀವಿ. ಕೆ ಎಸ್ ಆರ್ ಟಿ ಮುಂದ್ಗಡೆ ಮಾಡ್ತಾ ಇದ್ರ, ಹಿಂದ್ಗಡೆ ಸಾಕಷ್ಟು ಪ್ಯಾಸೆಂಜರ್ಗಳು ಬರ್ತಾರೆ, ಅಲ್ಲಿ ಒಂದು ಪ್ರೀಪೇಡ್ ಕೌಂಟರ್ ಮಾಡಿಕೊಟ್ಟು ನಮ್ಗೆ ಅನುಕೂಲ.